ಮುಂದೆ ಹೋಗಿ ಸರ್.
ಇಲ್ಲ ಇಲ್ಲ, ಮುಂದೆ ಬೇಡ, ಅಲ್ಲಿ ತಿರ್ಗಿಸಿ, ಈ ಕಡೆ ತಿರ್ಗಿಸಿ ನಿಲ್ಲಿಸಿ. ಬಿಸಿಲು ಈ ಕಡೆ ಇದೆ, ಈ ಕಡೆ ತಿರ್ಗಿಸಿ. ಹಾಂ, ಅಲ್ಲೇ ತಿರ್ಗಿಸಿ ಸಾಕು.
ಹನುಮಂತರಾಯಪ್ಪಂದು ಸರ್ ಇದು.
ಹಾಂ ಹಾಂ ಹೌದೌದು.
ಚಿತ್ರದುರ್ಗ ಕೊಟ್ವಲ್ವಾ? ಆಯಪ್ಪನಿಗೂ ಸನ್ಮಾನ ಮಾಡಿ ಈ- ಇದನ್ನ ನಾವು ಕೊಂಡ್ಕೊಂಡಿವಲ್ವಾ?
ಹೌದೌದು.
ಅದು ನಮ್ಮ ನಂದಿ ಜಾತ್ರೆಗೆ ಬಂದ್ಬಿಟ್ಟಿದೆ.
ಹಾಂ.
ಅದಕ್ಕೆ ನಮ್ಮ ನಂದೀಶ್ವರನಿಗೆ ನಾವು ಎಷ್ಟು ಇದು ಹೇಳಿದ್ರು ತೀರ್ದು ಸ್ವಾಮಿ.
ನೀವು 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 ಮಾತಾಡ್ತೀರಾ?
ಮಾತಾಡು.
ನಿಮ್ಮ ಹೆಸರು ಹೇಳಿ.
ನಮಸ್ಕಾರ, ನಮ್ಮ ಹೆಸರು ನವೀನ್ ಅಂದ್ಬಿಟ್ಟು.
ನಾವಿಲ್ಲ ಊರ ಹೆಸರು ಹೇಳಿ.
ಇಲ್ಲೇ ನಂದಿ ಗ್ರಾಮಾಂತರ, ನಂದಿ ಹೋಬ್ಳಿ, ಅರಸನಹಳ್ಳಿ ಗ್ರಾ ಗ್ರಾಮಾಂತರ.
ಹಾಂ. ಹಾಂ.
ನಮ್ಮ ತಂದೆ ಹೆಸರು ಗೋವಿಂದಪ್ಪ ಅಂದ್ಬಿಟ್ಟು.
ಹಾಂ.
ಅವರು ಹಳ್ಳಿಕಾರ ಕರುಗಳು, ಹಳ್ಳಿ ಹಳ್ಳಿಕಾರನ್ನ ಬೆಳೆಸ್ಬೇಕು ಅಂತ ಸುಮಾರು ಒಂದು ಹತ್ತು ಜೊತೆ ಹತ್ತು ಜೊತೆ ಎತ್ತುಗಳನ್ನು ಕಟ್ಟವ್ರೆ.
ಓಕೆ. ಹಾಂ ಹಾಂ ಹಾಂ.
ಅವ್ರಿಗೆ ಸಾಥ್ ನಾವು ಕೊಡ್ತಾ ಇದ್ದೀರಿ.
ಹೌದೌದು, ಅಪ್ಪನಿಗೆ ಕೊಡ್ಬೇಕಲ್ವಾ ಹಾಂ
ಹಾಂ ತಂದೆಯವರು ಕಟ್ಟಿದ ಮೇಲೆ ಇನ್ನು ಅವ್ರಿಗೆ ಸಾಥ್ ಕೊಡಬೇಕಲ್ಲ ಸಾಥ್ ಕೊಟ್ಟು ಅವ್ರನ್ನ ನಾವು ನೆಕ್ಸ್ಟು ನಮ್ಮ ತಂದೆಯವ್ರ ಥರ ನಾವು ಬೆಳಿಬೇಕು ಅಂತ ಹಳ್ಳಿಕಾರದಲ್ಲಿ ಉಳಿಸ್ಕೊಬೇಕು ಅಂತ ನಮಗೂ ಆಸೆ ಇದೆ.
ಹೌದೌದು. ಹಾಂ. ಆ ಪರಂಪರೆ ಉಳಿಸ್ಕೋಬೇಕು ಅಂತ ಆಸೆ ಇದೆ, ಖುಷಿ ಆಗುತ್ತೆ.
ಹಾಂ ನಮ್ಮ mobile number eight three one seven three eight one four three one.
ತಮ್ಮ ಮೊಬೈಲ್ ನಂಬರ್ ಹೇಳಿ. ಎಷ್ಟು ಅಲ್ಲೂ?
ಅಲ್ಲಿ ನಾಲ್ಕಲ್ಲ ಸರ್.
ನಾಲ್ಕಲ್ಲ?
ಹಾಂ ಒಂದು ಎಂಬತ್ತೇಳು.
ಹಾಂ ಏನು ಹೇಳ್ತೀರಿ ವ್ಯಾಪಾರ? ಚೆನ್ನಾಗಿದೆ, ಭಾಳ ಚುರುಕಿದೆ. ಹಾಂ.
ಹೌದು.
ಸರ್ ನಮ್ದು ಆವಾಗಲೇ ಕೇಳಿದ್ರೆ ನಂಬರ್ ಈ ನಂಬರ್ ಕೇಳಪ್ಪ ಅದು ನಮಗೆ ವೆಂಕಟಗಿರಿ ಕೋಟೆ.
ಹಾಂ ಏನು ನೋಡಿದೆ ಹಾಂ, ನಿಮ್ಮದು ವೆಂಕಟಗಿರಿ ಕೊಡಿ, ಅದು ನಿಮ್ಮ ನಂಬರ್ ಅಲ್ವಾ? ಹಾಂ, ನಾನು ಇಟ್ಕೊಂಡಿರ್ತೀನಿ ನಾನು.
ಅದು ಕಡೆ ಮುನ್ರಾ ಮುನ್ರಾಜ್ ಅಂತ ಅದು ಕಡೆ ಮುನ್ರಾಜ್ ಅಂತಲ್ಲ ಅದು.
ಈ ಹತ್ತು ಜೊತೆ ಹನ್ನೆರಡು ಜೊತೆ ಸಾಕಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಇದೆ.
ಹೌದೌದು. ಹಾಂ.
ಏನೋ ನಮ್ಮ ತಂದೆಯವರು ಜಾಸ್ತಿ ಅವ್ರ ಮೇಲೆ ಪ್ರೀತಿ ಜಾಸ್ತಿ.
ಅದೇ ಅದೇ.
ಮಾಡೇಬೇಕು ಅಂತ ಮಾಡ್ತಾರೆ.
ಹಾಂ ಹಾಂ, ಖುಷಿ ಆಯ್ತಣ್ಣ. ನೀವು ಆ ಪರಂಪರೆ ಉಳಿಸ್ಕೊಂಡು ಮುನ್ಸ್ಕೊಳ್ತೀವಿ ಅಂತ ಹೇಳ್ತೀರಲ್ಲ.
ಉಳಿಸ್ಕೊಬೇಕು ಅಂತ ನಾವು ಖುಷಿ, ನಮಗೂ ಒಂಥರ ಆಸೆ ಇದೆ.
ಅದೇ ಅದೇ, ನೀವು ಯುವಕರು, ನಿಮ್ಮ ಹಳ್ಳಿಕಾರಿಗ ಭವಿಷ್ಯ ನಿಮ್ಮ ಕೈಯಲ್ಲೇ, ನಿಮ್ಮಂತರ ಕೈಯಲ್ಲೇ ಇರೋದು.
ಹೌದೌದು.
ಖುಷಿ ಆಗುತ್ತೆ.
ಸರ್ ಕೊಟ್ಟು.
ವೆಂಕಟಗಿರಿ ಕೋಟೆ ಅವ್ರದ್ದು. ಅಣ್ಣ, ನಿಮ್ಮ ಹೆಸರು ಇನ್ನೊಂದು ಹೇಳಿ?
ಮುನಿರಾಜ್, ವೆಂಕಟಗಿರಿ ಕೋಟೆ.
ಹಾಂ, ಮುನಿರಾಜ್ ಅವರು ಮಾತಾಡೋದಲ್ಲ ನಿಮ್ಮ ನಂಬರು.
ಏನೇನು ಸಾಕಿದ್ ಹೇಳ ಹಂಗೆ.
ಏನೇನು ಸಾಕಿದ್ದೀರಾ ನೀವು ಮನೇಲಿ?
ಹಾಂ ಕುದುರೆ ಕುದುರೆ ಎರಡವೆ, ಕೋತಿ ಐತೆ, ಅರವತ್ತೆ ಹಸ ಐತೆ, ಇವು ಕುರಿ ಒಂದು ಅರವತ್ತವೆ ಮೇಕೆ ಒಂದು ಹದಿನಾಲ್ಕವೆ.
ಹಾಂ. ಹಾಂ. ಹಾಂ ಹಾಂ
ಆನೆ ಒಂದು ಕಾ ಸಾಕಿಲ್ಲ ಸರ್ ಅವರು.
ಹ್ಮ್, ಆನೆ ಆನೆ ತರಬೇಕು ಅಂತ ಕಟ್ಟಿದ್ದೆ ಆ, ದುಡ್ಡು ಅವ್ರು ಕೊಡಿಲ್ಲ ನಿಮ್ಮಂಥವ್ರು
ಆನೆ ಒಂದು ಕಾ
Permission- permission ಇಲ್ಲ.
ಹಾಂ ಪರ್ಮಿಷನ್ ಸಿಕ್ಕಿಲ್ಲ ಎಮ್ಮೆ ಮೂರು
ಪರ್ಮಿಷನ್ ಸಿಕ್ಕಿಲ್ಲ ಎಲ್ಲ ಸಾಕ್ಬಿಟ್ಟಿದ್ದಾರೆ ಅವ್ರ ಮನೇಲಿ ಹಾಂ
ಹೌದಾ
ಐತೆ ಇದು ಪ್ರಾಣಿ ಇಲ್ಲ ಹಿಂಗೆ ಮ್ಯಾಕೆ ಸತ್ತ ಇದು ಬದೇನೂ ಇಲ್ಲ ನನಗೆ ಎಲ್ಲ ಮಡಗಿದ್ದೀನಿ ಮರ ಸಮ
ಎಲ್ಲ ಮಡಗಿದ್ದೀರಾ ಹಾಂ
ಆನೆನೂ ತರಬೇಕು ಅಂತ ಎಲ್ಲ ಪ್ರಯತ್ನ ಬಿದ್ರು, ಆದ್ರೆ ಪರ್ಮಿಷನ್ ಕೊಡಿಲ್ಲ ಅವ್ರಿಗೆ.
ಕೊಡಿಲ್ಲ ನಮ್ಮಂಥವ್ರು
ಹಾಂ ನೋಡಿ ನಿಮ್ಮ ಕ್ರೇಜು ನಿಮ್ಮ ಒಂದು ಆ, ಪ್ರಾಣಿಗಳ ಮೇಲೆ ಪ್ರೀತಿ ಭಾಳ ಯಾ ಹಾಂ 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 ನಿಮ್ಗೆ ಯಾಕೆ ಆ ಪ್ರೇರಣೆ ಹೆಂಗೆ ಬಂತದ್ದು
ಬೀಜದೋರಿ ಬೀಜದೋರಿ ಐತೆ ಐದು ನಾಟಿ ಹಸ ಐತೆ ಹಳ್ಳಿಕರ ಹ್ಞೂ ಸರ್ ಆವತ್ತಿಂದ ನಾನು ಪರಂಪರೆ ಎಲ್ಲ ನಾನು ಅದ್ರಾಗ ಬದುಕಿರೋದೆ ನಮ್ಮ ಆಸ್ತಿ ಪಾಸ್ತಿ ಮಕ್ಕಳು ಮರೆಲ್ಲ ಮಾ ಇದು ಮಾಡಿರೋ ನಾವು
ಹಾಂ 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 ಖುಷಿ ಆಯ್ತಣ್ಣ. ಒಂದ್ಸರಿ ಬರ್ತೀನಿ ನಿಮ್ಮೂರಿಗೆ ಬರೋಣ ಒಂದ್ಸರಿ ಹಾಂ ಆಯ್ತಣ್ಣ.
ಬರ್ರಿ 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 ಬರ್ರಿ.